ಹನಿ ಹನಿ ಕೂಡಿದರೆ ಹಳ್ಳ, ತೆನೆ ತೆನೆ ಕೂಡಿದರೆ ಬಳ್ಳ ಅಂತಾರೆ. ಆದ್ರೆ ಗುಂಡಿ ಗುಂಡಿ ಕೂಡಿದರೆ ಕೆರೆ ಅಂತ ಇನ್ನೊಂದು ಸೇರಿಸಬಹುದೇನು? ರಾತ್ರಿ ಸುರಿದ ಮಳೆಗೆ ಬೆಂಗಳೂರಿನಲ್ಲಿ ಆಗಿದ್ದು ಅದೇ. ವರುಣರಾಯನ ರೌದ್ರಾವತಾರಕ್ಕೆ ಗುಂಡಿಗಳು ನರ್ತಿಸುತ್ತಿದ್ದವು. ಗುಡುಗಿನ ತಬಲಾ ವಾದನ, ಮಿಂಚಿನ ಬೆಳಕು ಸವಾರರನ್ನ, ಚಾಲಕರನ್ನ ರಸ್ತೆಯಲ್ಲಿ ನಿಲ್ಲಿಸಿಬಿಟ್ಟಿದ್ದವು. ಹಾಗೊಮ್ಮೆ ಹೀಗೊಮ್ಮೆ ಅಂತ ಗ್ಯಾಪ್ ಕೊಟ್ಟು ಬೆಂಗಳೂರಿನ ಜನಕ್ಕೆ ಕಾಟ ಕೊಡ್ತಿದ್ದ ಮಳೆರಾಯ ರಾತ್ರಿ ಒಂದೇ ಸಮನೆ ಗುಡುಗು ಮಿಂಚು ಸಮೇತ ಧೋ ಅನ್ನೋದಕ್ಕೆ ಶುರು ಮಾಡಿದ್ದ. ಮಳೆ ಹನಿಗಳ ಹೊಡೆತಕ್ಕೆ ಬೆಂಗಳೂರಿನ ರಸ್ತೆಗಳು ಹಳ್ಳ ಹಿಡಿದಿದ್ರೆ ಆ ಹಳ್ಳಗಳು ಕೆರೆಗಳಂತಾಗಿದ್ದವು. ಇಷ್ಟು ದಿನ ಮಳೆರಾಯ ಜಿಟಿ ಜಿಟಿ ಅಂತ ಕಾಟ ಕೊಡ್ತಿದ್ದನು. ನಿನ್ನೆ ಒಮ್ಮೆಲೆ ಅಬ್ಬರಿಸಿದ್ದಾನೆ. ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಸುರಿದ ಮಳೆಯಿಂದ ರಸ್ತೆಯಲ್ಲಿ ಮೊಣಕಾಲುದ್ದ ನೀರು ತುಂಬಿತ್ತು. ನೀಲಾದ್ರಿ ನಗರದಲ್ಲಿ ನೆಲಮಹಡಿಯ ಅಂಗಡಿಗಳಿಗೂ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಇತ್ತ ಮಳೆ ಅವಾಂತರಕ್ಕೆ ಪಣತ್ತೂರು ರಸ್ತೆಗಳ ಸ್ಥಿತಿ ಕೇಳೋದೇ ಬೇಡ. ರಸ್ತೆಗಳೆಲ್ಲ ಸಂಪೂರ್ಣ ಹೊಳೆಯಂತಾಗಿದ್ದು ವಾಹನಗಳು ತೇಲುತ್ತಾ ಮುಳುಗುತ್ತಾ ದಡ ಸೇರಿವೆ. ಒಂದು ಕಡೆ ಕಾಮಗಾರಿ, ಮತ್ತೊಂದೆಡೆ ಮಳೆಯಿಂದ ರಸ್ತೆ ಮಧ್ಯೆ ವಾಹನಗಳು ಸ್ಟ್ರಕ್ ಆಗಿ ನಿಂತಿದ್ವು. ಇನ್ನು ಕೆಲ ದಿನಗಳ ಹಿಂದೆ C M Siddaramaiah Bengaluru city rounds ವೇಳೆ ಇದೇ ರಸ್ತೆಗೆ ಬಂದಿದ್ರು. ರಸ್ತೆ ಗುಂಡಿ ಮುಚ್ಚುವಂತೆ ತಾಕೀತನ್ನ ಮಾಡಿದ್ರು. ಆದ್ರೆ ವರುಣನ ಆರ್ಭಟಕ್ಕೆ ಹೊಸ ರೋಡ್ ಎಲ್ಲ ಹದಗೆಟ್ಟು ಹೋಗಿದೆ. ರಸ್ತೆ ಯಾವುದೋ ಗುಂಡಿ ಯಾವುದೋ ತಿಳಿಯದೆ ಭಯದಲ್ಲಿ ವಾಹನ ಚಾಲನೆ ಮಾಡಬೇಕಾಗಿದೆ. ಇತ್ತ ವರ್ತೂರಿನಲ್ಲಿ ವರುಣನ ರೌದ್ರಾವತಾರದಿಂದ ಎಲ್ಲಿ ನೋಡಿದ್ರೂ ನೀರೋ ನೀರು ಎನ್ನುವಂತೆ ಆಗಿತ್ತು. ಬಳಗೆರೆ ರಸ್ತೆ ಜಲಾವೃತವಾಗಿ ವಾಹನ ಸವಾರರು ಮನೆ ತಲುಪಿದ್ರೆ ಸಾಕು ಅನ್ನೋ ಹಾಗಾಗಿತ್ತು. ಇತ್ತ ಮಳೆರಾಯನ ಕಾಟಕ್ಕೆ ಮಾರತ್ನಹಳ್ಳಿಯ ಜನ ಸುಸ್ತಾಗಿ ಹೋದ್ರು. ಮಳೆಯಿಂದ ಮಾರತ್ನಹಳ್ಳಿ ರಸ್ತೆಯಲ್ಲಿ ಟ್ರಾಫಿಕ್ಕೋ ಟ್ರಾಫಿಕ್ಕು, ಕಿಲೋಮೀಟರ್ ಗಟ್ಟಲೆ ವಾಹನಗಳು ಸಾಲುಗಟ್ಟಿ ನಿಂತಿದ್ವು. ಇನ್ನು ಸರ್ಜಾಪುರ ರಸ್ತೆಯ ವಿಪ್ರೋ ಗೇಟ್ ರಸ್ತೆಗಳು ನಮ್ದು ಅದೇ ಹಣೆ ಬರಹ ಆಗಿತ್ತು. ರಾತ್ರಿ ಸುರಿದ ಮಳೆ ಬೆಂಗಳೂರು ಮಂದಿಯನ್ನ ತೊಯ್ದು ತೊಪ್ಪೆಯಾಗಿಸಿದ್ದಂತೂ ನಿಜ.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.